ಎಲ್ರಿಗೂ ನಮಸ್ಕಾರ. ದಿನಾಂಕ 5/8/2024 ಸೋಮವಾರ. ನಾನಿವತ್ತು ಗುಬ್ಬಿಗೆ ಬಂದಿದ್ದೀನಿ. ಪ್ರತಿ ಸೋಮವಾರ ಗುಬ್ಬಿಯ APMC ಯಾರ್ಡಲ್ಲಿ ಮರಿ ಮೇಕೆ ಸಂತೆ ನಡೆಯುತ್ತೆ. ಬೆಳಗಿನ ಜಾವ ಪ್ರಾರಂಭ ಆಗುತ್ತೆ, ಮಧ್ಯಾಹ್ನದ ಕೂಡ ನಡೆಯುತ್ತೆ. ಚಿಕ್ಕ ಸಂತೆ, ಚೊಕ್ಕ ಸಂತೆ, ಗಂಡು ಸಂತೆ, ಗುಬ್ಬಿ ಮರಿ ಸಂತೆ ಗುಬ್ಬಿಯ APMC ಯಾರ್ಡಲ್ಲಿ. ನಮಸ್ಕಾರ ಅಮ್ಮ, ಚೆನ್ನಾಗಿದ್ದೀರಾ? ಏನು ಬೆಲೆ ಕಟ್ಟಿದ್ದೀರಾ?
ಸಾ ಬೆಲೆ ಸಾ ಇದಕ್ಕೆ ಒಂದು 12,000 ಕಟ್ಟಿದ್ದೀನಿ.
ಬೆಲೆ ಬೆಲೆ ಹಾಂ 12,000ನಾ? ವಾತ್ ಮರಿನಾ?
ಹೋತ್ ಬರೀ.
ಓ ಹಾಂ ಹಾಂ, ಆಗಲಿ, ಹೋಗ್ಲಿ ಹೋಗ್ಲಿ, ಅವ್ರ ವಸ್ತು ಅದು.
8,000 ಹೋಗುತ್ತೆ ಸರ್.
ಹಾಂ, ನಿಮ್ದಾ?
ಇಲ್ಲ ಸರ್, ನಮ್ಮವಲ್ಲ.
ಹೌದಾ? ಯಾರು ತೊಗೊಂಬಿಟ್ಟಾರೆ?
ಟಗರು ನಮ್ಮ.
ಹೌದಾ?
ಅವರು.
ಇರಲಿ ಇರಲಿ ಇರಲಿ. ಹಾಂ, ಅಮ್ಮವ್ವ, ಏನು ಬೆಲೆ
ಈ ಟಗರು ನಮ್ಮ.
ಯಾರು ಸಿಗೆ ಕಣೆಯೋ.
ಕಟ್ತೀರಾ? ಬೆಲೆ ಹಾಂ
22,000ದಂಗೆ.
22ನಾ? ಇವು ಅಷ್ಟೇನಾ?
ಹಾಂ, ಅದು 26,000.
ಇದು 22, ಇವು 26.
ಹ್ಞೂ.
ಹೊಡ್ಕೊಂಡೆ. ಏನು ಬೆಲೆ ಕಟ್ಟಿದ್ದೀರಾ?
22, 23.
22, 23. ಎಲ್ಲ ವಾತ್ ಮರಿನಾ?
ಹಾಂ, ಎಲ್ಲ ವಾತ. ಅವೇನಿದ್ರು 20,000ದಂಗೆ.
ಇರಲಿ ಇರಲಿ, ಅವ್ರ ವಸ್ತು ಅದು, ನಿಮ್ಮ ವಸ್ತು ಅದು, ಬೆಲೆ ಕಟ್ಟೆ ನಿಮ್ಮದು.
ಹಾಂ.
ಏನು ಯಜಮಾನ್ರು, ಚೆನ್ನಾಗಿದ್ದೀರಾ?
ಎಲ್ಲ ಹೇಳ್ಬೇಕು. ಹ್ಞೂ, ಚೆನ್ನಾಗಿ.
ಹೆಂಗಿದೆ ಬೆಲೆ?
ಬೆಲೆ 38 ಹೇಳ್ತಾ ಇದ್ದೀನಿ.
38 ಎರಡಕ್ಕೂ ವಾತ್ ಮರಿನಾ? ಏ ಸಂತೆ ಏನು ಕ್ಲೋಸ್ ಆಗ್ತಾ ಬರ್ತಾ ಇದೀಗ? ನಾನು KG temple ಹೋಗಿದ್ದೆ. ಯಜಮಾನ್ರೇ, ಏನು ಬೆಲೆ ಕಟ್ಟಿದ್ದೀರಾ?
ನೋಡ್ರಿ ಯಾವ ಬೇಕು
ಕೇಳಪ್ಪ.
ವಿಡಿಯೋ ಮಾಡ್ಕೊಂತಾರೆ ಯೂಟ್ಯೂಬ್ ಅಂತ ಕೇಳಯ್ಯ. ಜೊತೆನೆಯ 68.5 ಕೊಡ್ರಿ.
ಏನು ಬೆಲೆ ಕಟ್ಟಿದ್ದೀರಾ?
ಅಣ್ಣ 30,000ದಂಗೆ ಹೇಳಿದ್ದೀವಿ ಅಣ್ಣ. ಮೂರು 30ರಂಗೆ ಹೇಳ್ತಾ ಇದ್ದೀವಿ.
ಮೂರು 30,000ನಾ? ಒಂದಕ್ಕೆ 30?
ಒಂದಕ್ಕೆ 30.
ಎಲ್ಲ ವಾತ್ ಮರಿ ಅಲ್ವಾ?
ಎಲ್ಲ ವಾತ್ಗಳೇ.
ಸರ್ ನೀವೇನು ಬೆಲೆ ಕಟ್ಟಿದ್ದೀರಾ?
65.
ಎರಡಕ್ಕೂ?
ಹಾಂ ಹಾಂ
ಎರಡಕ್ಕೂ 65 ಅಲ್ವಾ? ಎಲ್ಲ ವಾತ್ ಮರಿ ಅಲ್ವಾ?
ಹಾಂ.
ಹೌದಾ, ಬಂದಿದ್ದೀರಾ?
ಓ ನಮಸ್ತೆ ಬುದ್ಧಿ.
ನಮಸ್ಕಾರ, ಚೆನ್ನಾಗಿದ್ದೀರಾ? ಎಲ್ಲಿ ತೇಜು ಅಲ್ಲಿದ್ದಾರಾ?
ಹಾಂ, ಓ
ಹಾಂ, ನಿಮ್ದೇನಾ? ಏನು ಬೆಲೆ ಕಟ್ಟಿದ್ದೀರಾ?
6.5 ಕಟ್ಟಿದ್ದೀನಿ ಬುದ್ಧಿ.
6.5ನಾ? ಎಲ್ಲ ವಾತ್ ಮರಿ ಅಲ್ವಾ?
ವಾತ್ ಮರಿ.
ಹ್ಞೂ. ಹೆಂಗೆ ಹೋದವರು ಪರವಾಗಿಲ್ವಾ ಮಂಗಳವಾರ?
ಸ್ವಾಮಿ ಇಲ್ಲ ಸ್ವಾಮಿ, ಯಾಕೋ ಇಲ್ಲ ಬಿಡ್ರಿ, ಇದು ಇನ್ನೊಂದು ತಿಂಗಳು ಆಗಲ್ಲ ಸ್ವಾಮಿ.
ಇಲ್ವಾ? ಅಲ್ವಾ? ಹ್ಞೂ. ಯಾಕೆ ಹೋದವ ಅಲ್ವಲ್ವಾ?
ಹಾಂ,
ಕರೆಕ್ಟ್ ಕರೆಕ್ಟ್. ಸುಮಾರು ಜನ ಹಂಗೆ ಅಂದರು, ನಮ್ಮ ಅಕ್ಕಿನಾಪುರವ್ರು ಹಂಗೆ ಅಂದರು.
ಈ ತಿಂಗಳು ಕಷ್ಟ ಆಯ್ತು ಸ್ವಾಮಿ. ಹಾಂ, ಇನ್ನೊಂದು ತಿಂಗಳು 1.5 ತಿಂಗಳು ಅನುಸರಿಸ್ಕೋಬೇಕು ಸ್ವಾಮಿ.
ಹ್ಞೂ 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 ಹ್ಞೂ. ಸರ್ ಏನು ಬೆಲೆ ಕಟ್ಟಿದ್ದೀರಾ? ಏನು ಬೆಲೆ ಕಟ್ಟಿದ್ದೀರಾ?
ಅಣ್ಣ ಎಲ್ಲ 12,000ದಂಗ ಅಣ್ಣ.
12,000ನಾ?
ಹ್ಞೂ ಅಣ್ಣ,
ವಾತ್ ಮರಿನಾ ಹೆಣ್ಮರಿನಾ?
ನಂಬರ್ ಹಾಕ್ನಿಂದ
ವಾತ್ ಮರಿನಾ ಹೆಣ್ಮರಿನಾ?
ಎಲ್ಲ ವಾತ್ಕೊಳ್ಳೋಣ,
ಬಸ್ಸು
ಹಾಂ ಹಾಂ,
ಎಲ್ಲ ವಾತ್ಗಳು ಜೀರೋ ವಾತ್ಗಳು
12,000 ಸಾವಿರ ಸೆಟ್ ಕೊಡ್ತಾನಂತೆ. ನಿನ್ ನಂಬರ್ ಹಾಕಿ ಒಂದ ಬಿಡಿ, ಒಂದ ನಂಬರ್ ಫೋನ್
ಹೌದೌದಾ? ಆಯ್ತು ಆಯ್ತು
ಬಂದ ಕಳಿಸ್ಬಿಡ್ರಿ.
ಮಾಡ್ಕೊಂಬಿಡ್ರಿ.
ಆಯ್ತು ಆಯ್ತು ಆಯ್ತು.
ಮಾತಾಡೋರೆ 500 500.
<laughs>
ಅಡಿಯ ಅವನು ಹೋಗ್ಯಾನ ಇಲ್ವಾ ನೋಡೋಣ.
ಹೇಳ್ಬಾರ ಇದು.
ತಿರುಮಲ. 8.5 ಕೊಡು.